ಕೆಲಸ ಅಂತ ಅಂದ್ಕೊಂಡಿದ್ದೇನೆ. ಯಾಕೆ ಅಂತಂದರೆ ಇವತ್ತು ದೊಡ್ಡ ಈಜನ್ನು ಮಾಡಬೇಕಾಗಿರೋದು ಯುವ ಜನಾಂಗ. ಸೊ ಆ ಯುವ ಜನಾಂಗದ ಹಿಂದೆ ನಾವೆಲ್ಲರೂ ನಿಂತು ಅವರಿಗೆ ಈಜು ಕರೆಕ್ಟಾಗಿ ಕಲಿತಾ ಇದ್ದಾರಾ, ಹೋಗ್ತಾ ಇದ್ದಾರಾ ಅಂತ ಬೆನ್ನಿಗೆ ನಿಂತ್ಕೊಳ್ಬೇಕಾದ ಅಗತ್ಯ ಇದೆ. ಮತ್ತು ಮಂಜುಳಾ ತುಂಬ ನನಗೆ ಬೆರಗಾಗುವ ಹಾಗೆ ತುಂಬ ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ, ತುಂಬ ಖುಷಿಯಾಯಿತು. ಸೊ ಇದಕ್ಕೆ ಬದುಕು ಕಮ್ಯುನಿಟಿ ಕಾಲೇಜ್ ಕೂಡ ಅಭಿನಂದನಾರ್ಹ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನೊಬ್ಬ ಪಕ್ಷಪಾತಿ ಪತ್ರಕರ್ತ. ಪಕ್ಷಪಾತಿ ಪತ್ರಕರ್ತ ಅಂದಿದ ತಕ್ಷಣ ಎಲ್ಲರೂ ಹುಬ್ಬೇರಿಸ್ತಾರೆ. ಯಾಕೆ ಅಂತಂದರೆ ಪತ್ರಿಕೋದ್ಯಮದಲ್ಲಿ ಹೇಳ್ಕೊಡುವಂಥ ಮೊದಲ ಪಾಠಗಳಲ್ಲಿ ಒಂದೇನಂತಂದರೆ ಎಲ್ಲರೂ ಕೂಡ ಅನ್ಬಯಾಸ್ಡ್ ಆಗಿರಬೇಕು, ಪಕ್ಷಪಾತ ಇರಬಾರದು ಅಂತ. ಆದರೆ ಇದನ್ನು ಯಾರು ಹೇಳಿಕೊಡ್ತಾ ಇದ್ದಾರೆ ನಮ್ಮ ನ್ಯೂಸ್ ರೂಮ್ಗಳಲ್ಲಿ, ಕ್ಲಾಸ್ ರೂಮ್ಗಳಲ್ಲಿ ಅಂತ ನೋಡಿದಾಗ ನಾನು ಪಕ್ಷಪಾತಿ ಪತ್ರಕರ್ತನಾದೆ. ಸೊ ಈ ಪಕ್ಷಪಾತ ಮಾಡದೇ ಹೋದರೆ ಸೊ ಈ ಸುಳ್ಳು ಭ್ರಮೆಯನ್ನು ನಮಗೆ ಹುಟ್ಟಾಕ್ತಾ ಇದ್ದಾರಲ್ಲ, ಅದರ ವಿರುದ್ಧ ನಾವು ಇನ್ನೊಂದು ಹೋರಾಟವನ್ನು ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ನನಗೆ ಖಂಡಿತ ಅನಿಸಿದೆ. ಮಾಧ್ಯಮಗಳು ಉಳ್ಳವರ ಪರವಾಗಿ ಅದು ವಾಲಿ ತುಂಬ ಕಾಲ ಆಗಿದೆ, ಬಲಾಢ್ಯರಿಗೆ ಅದು ಮಣಿದಿದೆ, ಬಹುಸಂಖ್ಯಾತ ಧರ್ಮೀಯರ ಮನೆ ಬಾಗಿಲನ್ನು ಅದು ಕಾಯ್ತಾ ಇದೆ. ಅಷ್ಟೇ ಅಲ್ಲ, ಯಾರ್ಯಾರು ಕೈ ತಿರುಚ್ತಾರೆ ಅವರ ಬೂಟನ್ನು ಇವತ್ತು ನಮ್ಮ ಮಾಧ್ಯಮಗಳು ನೆಕ್ತಾ ಕೂತಿದೆ. ಮಾಧ್ಯಮ ಅನ್ನೋದು ಇವತ್ತು ಇನ್ನೊಂದು ವ್ಯಾಪಾರ ಅಷ್ಟೇ. ಆದರೆ ಸೊ ಈ ಹಣ ಹೂಡಿ ಸೊ ಏನು ಇನ್ನಿತರ ವ್ಯಾಪಾರ ಹಣವನ್ನು ಮಾತ್ರ ಬೆಳೀತಾರೆ. ಆದರೆ ಈ ಇದರಲ್ಲಿ ವ್ಯತ್ಯಾಸ ಇದೆ. ಹಣದಿಂದ ಹಣನ ಬೆಳೀತಾ ಇಲ್ಲ, ಹಣದಿಂದ ಹಣ ಮತ್ತು ಅಧಿಕಾರ ಎರಡನ್ನೂ ಕೂಡ ಬೆಳೀತಾ ಇದ್ದಾರೆ ಅನ್ನೋದನ್ನು ಗಮನಿಸಬೇಕು. ನಾವೆಲ್ಲರೂ ಕೂಡ ಏಕಭಾಷೆ, ಏಕ ಆಹಾರ, ಏಕ ಉಡುಪು ಮತ್ತು ಏಕಧರ್ಮ ಇದೆಲ್ಲವುದು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಗಮನಿಸ್ತಾ ಇರುವಂಥ ಸಂದರ್ಭದಲ್ಲಿ ಸದ್ದಿಲ್ಲದೆ ಇನ್ನೊಂದು ಕೆಲಸ ಆಗ್ತಾ ಇದೆ. ಏನಂತಂದರೆ ಅದು ಏಕ ಮಾಧ್ಯಮವನ್ನು ಕೂಡ ಕಟ್ತಾ ಇದ್ದಾರೆ ಅಂತೇಳಿ. ಒಂದೇ ಮಾಧ್ಯಮವನ್ನು ಇಟ್ಕೊಂಡ್ರೆ ಎಲ್ಲರಿಗೂ ಲಗಾಮ್ ಹಾಕೋದಕ್ಕೆ ತುಂಬ ಸುಲಭ ಅಂತೇಳಿ ಏಕ ಒಂದು ಮಾಧ್ಯಮವನ್ನು ಕಟ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಸದಾ ನಮ್ಮ ಕಣ್ಣು ತೆರೆದಿರಬೇಕು ಅಂತ ನನಗನಿಸ್ತದೆ. ಪಿ ಸಾಯಿನಾಥ್ ಅವರು ಮಾಧ್ಯಮದಲ್ಲಿ ತುಂಬ ಭಿನ್ನವಾಗಿ ಯೋಚನೆ ಮಾಡಿದವರು. ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ಏನಂತಂದರೆ ಮಾಧ್ಯಮಗಳು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುತ್ತೆ, ಮಾಧ್ಯಮಗಳು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುತ್ತೆ, ಆದರೆ ಮಾಧ್ಯಮದ ಒಳಗೆ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋರು ಯಾರು ಅಂತೇಳಿ. ಅಂದರೆ ಇವತ್ತು ಮಾಧ್ಯಮದ ಒಳಗೇನೆ ಪ್ರಜಾಪ್ರಭುತ್ವ ಇಲ್ಲ, ಮಾಧ್ಯಮದ ಒಳಗೇನೆ ಜಾತ್ಯತೀತತೆ ಇಲ್ಲ. ಸೊ ಹಾಗಾಗಿ ಅದನ್ನು ರಕ್ಷಿಸೋರು ಯಾರು ಅಂತೇಳಿ ಅಂಬೇಡ್ಕರ್ ಅವರು ಯಾವಾಗಲೂ ಹೇಳ್ತಾ ಇದ್ರು ಏನಂತಂದರೆ, ಇವತ್ತಿನ ಮಾಧ್ಯಮ ತಮಗೆ ಬೇಕಾದವರ ಒಂದು ತುತ್ತೂರಿಯನ್ನು ಊದೋದಕ್ಕೆ ಇರುವಂಥ ಒಂದು ಮಾಧ್ಯಮ ಅಂತ ಯಾವಾಗಲೂ ಹೇಳ್ತಾ ಇದ್ರು. ನಾನು ಈ ಪ್ರಶಸ್ತಿ ಬಗ್ಗೆ ಹೇಳಿದಾಗ ಇಲ್ಲೇ ಇರುವಂತಹ ಮಹಾಂತೇಶ್ ಅವರು ಒಂದು ಕಾಮೆಂಟನ್ನು ಫೇಸ್ಬುಕ್ಕಲ್ಲಿ ನಿನ್ನೆ ಹಾಕಿದರು. ಏನಂತಂದರೆ, ಇಂದಿನ ಮಾಧ್ಯಮ ದಲಿತರನ್ನ, ಮಹಿಳೆಯರನ್ನ ಹಾಗೂ ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ ಅಂತ. ಅದು ಎಲ್ಲರಿಗೂ ಕೂಡ ಗಮನಕ್ಕೆ ಬಂದಿದೆ. ಆಗಲೇ ಇಬ್ಬರೂ ಮಾತಾಡಿದವರು ಕೂಡ ಹೇಳಿದರು ಯಾವ ರೀತಿಯಲ್ಲಿ ಅದು ವಿರೋಧಿ ಆಗಿದೆ ಅಂತೇಳಿ. ಅಂಬೇಡ್ಕರ್ ಹೇಳಿದರು, ಬಹುತೇಕ ಪತ್ರಿಕೆಗಳು ಕೆಲವೊಂದು ಜಾತಿಗಳ ಹಿತಾಸಕ್ತಿಯನ್ನು ಮೆರೆಸುತ್ತೆ, ಇತರೆ ಜಾತಿಗಳ ಹಿತಾಸಕ್ತಿಯನ್ನು ಕಡೆಗಣಿಸಿ ಬಿಡುತ್ತೆ ಅಂತೇಳಿ. ಅಂದರೆ ಸೊ ಬಹುಶಃ ನನಗೆ ಯಾವಾಗಲೂ ಯೋಚನೆ ಮಾಡ್ತಾ ಇದ್ದೆ, ಇನ್ನೂರ ಐವತ್ತು ಪತ್ರಿಕೆಗಳಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಸಂಪಾದಕರನ್ನು ಒಳಗೊಂಡಂಥ ಪತ್ರಿಕೆಗಳು ಇನ್ನೂರ ಐವತ್ತಿದೆ. ಆದರೆ ನಾವು ಆರಂಭದಿಂದಲೂ ಕೂಡ ಸರಿಯಾಗಿ ಅದನ್ನು ಒಂದು ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ನಾವು ಮಾಧ್ಯಮವನ್ನು ಮಾಡಿದಿದ್ರೆ, ಆ ಜಾತ್ಯತೀತ ಮನೋಭಾವವನ್ನು ಇಟ್ಕೊಂಡಿದ್ದಿದ್ರೆ ಬಹುಶಃ ಇವತ್ತು ಈ ಸಂಘ ಇರಲೇಬೇಕಾದ ಅಗತ್ಯ ಇರಲಿಲ್ಲ. ಆದರೆ ನಾವು ಮುಖ್ಯ ವಾಹಿನಿ ಅಂತ ಹೇಳಿ ತೋರಿಸ್ತಾ ಇರೋ ಮಾಧ್ಯಮ ಒಂದು, ಆದರೆ ಅದರ ವಿರುದ್ಧ ಸೆಡ್ ಹೊಡೆದು ಈಜೋದಕ್ಕೆ ಇಷ್ಟೊಂದು ಪತ್ರಿಕೆಗಳು ಬಂದು ನಿಲ್ಲಬೇಕಾದಂಥ ದುರಂತ ನಮ್ಮ ಮುಂದೆ ಇದೆ ಅಂತೇಳಿ. ಸೊ ಯಾವಾಗಲೂ ಕೂಡ ನಾವು ಹೇಳ್ತೀವಿ ಎರಡು ಭಾರತಗಳಿದೆ ಅಂತ. ಪಿ ಸಾಯಿನಾಥ್ ಹೇಳ್ತಾ ಇದ್ರು, ಎರಡು ಭಾರತಗಳಿದೆ. ಎರಡು ಭಾರತಗಳಿದೆ ಅಂದಿದ ತಕ್ಷಣ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಒಂದು ಭಾರತ ಇನ್ನೊಂದು ಇಂಡಿಯಾ ಅಂತ ಅನ್ಕೊಂಡ್ಬಿಡ್ತೀವಿ. ಆದರೆ ಅಲ್ಲ, ಪಿ ಸಾಯಿನಾಥ್ ಹೇಳ್ತಾ ಇದ್ರು ಎರಡು ಭಾರತ ಇದೆ, ಒಂದು I P L Bharat, ಇನ್ನೊಂದು ಬಿ ಪಿ ಎಲ್ ಭಾರತ. ಒಂದು I P L Bharat ಆದರೆ ಇನ್ನೊಂದು ಬಿ ಪಿ ಎಲ್ ಭಾರತ. ಹಾಗಾದರೆ ಯೋಚನೆ ಮಾಡಿ, ನಾವು ಮಾಧ್ಯಮದ ಒಳಗಡೆ ಇರುವವರು ಯಾರ ಪರವಾಗಿ ನಿಲ್ಲಬೇಕು ಅಂತ. ಇವತ್ತು ದಲಿತ ಶಕ್ತಿಯನ್ನು ಬಲಪಡಿಸಿದಾಗ ಹೋದರೆ ನ್ಯೂಸ್ ರೂಮಿನ ಒಳಗಡೆ, ಸೊ ಮತ್ತೆ ಮಹಿಳೆಯರ ಶಕ್ತಿಯನ್ನು ಬಲಪಡಿಸದೆ ಹೋದರೆ, ಅಲ್ಪಸಂಖ್ಯಾತರ ಶಕ್ತಿಯನ್ನು ನಾವು ಬಲಪಡಿಸದೆ ಹೋದರೆ ಬಹುಶಃ ಇವತ್ತು ನಾವು ತುಂಬ ಕಳ್ಕೊಳ್ತೀವಿ. ಮತ್ತು ಬಿ ಪಿ ಎಲ್ ಪರವಾಗಿ ಮಾತನಾಡುವವರು ಮುಂದಿನ ಕಾಲಗಳಲ್ಲಿ ಯಾರೂ ಇರೋದಿಲ್ಲ ಅಂತ ನನಗೆ ಅನಿಸ್ತದೆ. ಸೊ ನಾಡಿನ ಜಾತಿ ತಾರತಮ್ಯವನ್ನು ಇಲ್ಲವಾಗಿಸುವಂತಹ, ಧರ್ಮದ ಕತ್ತಿಯನ್ನು ಎದುರಿಸುವಂಥ ಕಾಲಘಟ್ಟದಲ್ಲಿ ನಾವು ಇದ್ದೀವಿ. ನಾನು ಯಾವಾಗಲೂ ಕೂಡ ಸಾಕಷ್ಟು ನಾನು ಇದ್ದ ಕಡೆ ಎಲ್ಲ ಕೂಡ ನಾನು ಜಾತ್ಯತೀತವಾಗಿ ಕೆಲಸ ಮಾಡಿದ್ದೇನೆ ಅನ್ನೋ ಹೆಮ್ಮೆ ಇದೆ. ಮತ್ತು ಎಲ್ಲರನ್ನೂ ಕೂಡ ನ್ಯೂಸ್ ರೂಮಿನ ಒಳಗಡೆ ಕರ್ಕೊಂಡು ಬಂದಿದ್ದೇನೆ ಅನ್ನೋ ಹೆಮ್ಮೆ ಇದೆ. ಸೊ ಯಾಕೆ ಇದೆಲ್ಲ ಮಾಡ್ತೇನೆ ಅಂತಂದರೆ, ಮಾಧ್ಯಮದವರ ಕೈಯಲ್ಲಿ ತುಂಬ ರಕ್ತದ ಕಲೆಗಳಿದೆ. ಮ್ಯಾಕ್ಬೆತ್ ನಾಟಕದಲ್ಲಿ ಬರ್ತದೆ ಏನಂತಂದರೆ, ಅವನ ಕೈಯಲ್ಲಿ ತುಂಬ ರಕ್ತದ ಕಲೆಗಳಿರ್ತದೆ. ಅವಾಗ ಅವನೊಂದಿನ ನಡುರಾತ್ರಿನಲ್ಲಿ ನಿಟ್ಟುಸಿರು ಬಿಟ್ಟು ಹೇಳ್ತಾನೆ, ಇಡೀ ಅರೇಬಿಯಾದ ಸುಗಂಧ ದ್ರವ್ಯ ಕೂಡ ನನ್ನ ಕೈಯಿನ ಕಲೆಗಳನ್ನು ಹೋಗಲಾಡಿಸಲಾರವೇ ಅಂತ. ಆ ರೀತಿಯಲ್ಲಿ ಮಾಧ್ಯಮದವರ ಕೈಯಲ್ಲಿರುವ ರಕ್ತದ ಕಲೆಯನ್ನು ಅಳಿಸಬೇಕು ಅಂತಂದರೆ, ನಾವು ಮಾಧ್ಯಮದ ಒಳಗಡೆ ದನಿ ಇಲ್ಲದವರಿಗೆ, ಮೂಕ ನಾಯಕರುಗಳಿಗೆ ನಾವು ಜಾಗ ಮಾಡಿಕೊಡಬೇಕು. ಆಗ ಮಾತ್ರ ಸಾಧ್ಯ ಅಂತ ಹೇಳ್ತಾ ಜೈ ಭೀಮ್, ಜೈ ಲಾಲ್ ಸಲಾಂ.
ಅವಧಿ ಇದು ಕನಸುಗಳ ಬೆಂಬತ್ತಿದ ನಡಿಗೆ. ಆ ನಡಿಗೆ ಯಾವತ್ತಿಗೂ ಕೂಡ ನಿಲ್ಲಬಾರದು. ಅಂತಂದರೆ ಜಿ ಎನ್ ಮೋಹನ್ ಅವರು ಅವರ ಜನಪರವಾದಂತಹ ಚಿಂತನೆಗಳು, ಅದರ ಜೊತೆಗೂಡಿ ಮತ್ತೆ ಅವರು ಮುಂಚೂಣಿಯಲ್ಲಿರುವಂತಹ ಮಾಧ್ಯಮದ ಸಂಪಾದಕತ್ವವನ್ನು ವಹಿಸಿಕೊಳ್ಳುವಂತಹ ಕಾಲ ಮತ್ತೆ ಬರಬೇಕು ಅನ್ನುವುದು ನಮ್ಮೆಲ್ಲರ ಇರಾದೆ. ಇಂತಹ ಜಾತ್ಯತೀತ ಮನಸ್ಥಿತಿ ಉಳ್ಳಂಥವರು, ಎಲ್ಲರನ್ನೂ ಒಳಗೊಳ್ಳುವಂತಹ, ಕೋಮು ಸಾಮರಸ್ಯವನ್ನು ಕಾಪಾಡುವಂತಹ ಮಂದಿ ಮುಖ್ಯ ಸ್ಥಾನಗಳಲ್ಲಿರಬೇಕು ಅನ್ನುವಂಥದ್ದು ನಮ್ಮ ಭಾವನೆ. ಅದರಿಂದ ಸಮಾಜಕ್ಕೆ ಒಳಿತೇ ಆಗೋದಕ್ಕೆ ಸಾಧ್ಯ. ಧನ್ಯವಾದಗಳು ಶ್ರೀ ಜಿ ಎನ್ ಮೋಹನ್ ರವರಿಗೆ.